ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ನ್ಯಾಯಾಲಯ ನಿರ್ಮಿಸಲು ನೀಲಿ ನಕ್ಷೆ ಅಂದಾಜು ವೆಚ್ಚ ತಯಾರಿಸಿ ಸರ್ಕಾರಕ್ಕೆ ಸಲ್ಲಿಸಲಾಗುವುದೆಂದು ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಎಚ್ ಪಿ ಸಂದೇಶ ಹೇಳಿದರು. ಪರ್ವತಿ ಗ್ರಾಮದ ಹತ್ತಿರ ಜಾಗವನ್ನು ವೀಕ್ಷಣೆ ಮಾಡಿದರು. ಅದೇ ತರ ಈಗಿನ ನ್ಯಾಯಾಲಯವನ್ನು ಪಟ್ಟಣದ ನೀರಾವರಿ ಇಲಾಖೆ ಎಂಎಲ್ಎಬಿಸಿ ಕಟ್ಟಡದಲ್ಲಿ ವೀಕ್ಷಣೆ ಮಾಡಿ ಸ್ಥಳಾಂತರಿಸಬೇಕು. ಶಾಶ್ವತ ನ್ಯಾಯಾಲಯದ ನಿರ್ಮಾಣಕ್ಕಾಗಿ ಆಗ್ರಹಿಸಿ ವಕೀಲರ ಸಂಘದ ಅಧ್ಯಕ್ಷರು ಕೆಆರ್ ರಾಯಚೂರ್ ಮತ್ತು ಉಪಾಧ್ಯಕ್ಷರಾದ ಸುಭಾಷ್ ಹೊಸ್ಮನಿ ಮತ್ತು ಕೆಎಫ್ಡಿಸಿ ಸದಸ್ಯ ಎಸ್ಎಸ್ ಮಿಟ್ಟಲ್ಕೂಡ್ ನ್ಯಾಯಮೂರ್ತಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದರು. ನ್ಯಾಯಮೂರ್ತಿಗಳಾದ ಎಚ್ಪಿ ಸಂದೇಶ್ ಎಂಎಲ್ಬಿಸಿ ಇಲಾಖೆ ಕಟ್ಟಡದಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಪರಿಶೀಲನೆ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂತ್ರಸ್ತ ನ್ಯಾಯಾಧೀಶರಾದ ಎನ್ವಿ ವಿಜಯ್, ಗುಳೇದಗುಡ್ಡ ತಾಲೂಕಿನ ತಹಶೀಲ್ದಾರ್ ಮಂಗಳ, ಎಂಎಸ್ ಎಂಪಿಎಸ್ಐ ಸಿದ್ದಪ್ಪ, ಯಡಹಳ್ಳಿ ವಕೀಲರ ಸಂಘದ ಅಧ್ಯಕ್ಷರು ಕೆಆರ್ ರಾಯಚೂರ್, ಉಪಾಧ್ಯಕ್ಷರು ಸುಭಾಷ್ ಹೊಸ್ಮನಿ, ಕಾರ್ಯದರ್ಶಿ ತಮ್ಮಣ್ಣಪ್ಪ ಬೆನ್ಕಟ್ಟಿ, ಶಕೀಲ್ ಕಾಂಟ್ರಾಕ್ಟರ್, ಜಿಎಸ್ ರಾಂಪುರ್, ಸಿಪಿ ಬೇಕ್ನಾಳ್ ಸೇರಿದಂತೆ ವಕೀಲರ ಸಂಘದ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಅಫ್ಘಾನ್ ಅತ್ತಾರ್, ನ್ಯೂಸ್ ಸೆವೆನ್, ಗುಳೇದಗುಡ್ಡ.
ಕೋಟಿ
ಒಂದ್ ಇವ್ರ ಒಂದ್ ಸೆಂಟರ್ ತೆಗೆದ್ರೆ
M L A ಫಂಡ್ನಾಗಿಲ್ಲ, ಗೌರ್ಮೆಂಟ್ನಾಗೂ ದುಡ್ಡಿಲ್ಲ.
ಇನ್ನ ನಡಕಿಲ್ಲ ಸೆಂಟರ್ ಗೋಡೆ.
ಇದೆಲ್ಲ ಪೂರ್ತಿ ಇದೆನಾ? ಹೌದು ಸರ್, ಪೂರ್ತಿ. ಬಟ್ ನೋಡ್ರಿ, ಅವೇ ಒಳಗೆ ಚೆನ್ನಾಗಿದೆ ಅಂತ ಹೋದ್ರೆ ಬೇರೆ ಇದಾರ?
ಸಿಂಗಲ್ ಅವೆಲ್ಲ ಸಿಂಗಲ್ ಕೊಟ್ಟು ಸರ್, ಅದು
ಆ ಕಡೆ
ಒಂದೊಂದು ಒಂದೇ ಬಿಲ್ಡಿಂಗ್ ಇದೆ.
ಈ ವಿಂಡೋಸ್ ಗಳಾಗಲ್ಲ, ಹೊಸ ಚೇಂಜ್ ಮಾಡಿ. ಅದ್ ಬೇಡ್ರಿ, ಈಗ ಜಾಗ ಇದೆಯಲ್ಲ, ಮೊದ್ಲು ಇದ್ದವ್ರು ಇವ್ರು ತಾನೆ, ನಮ್ಮ ಸಿ ಎಂ ತಾನೆ ಇದ್ದವ್ರು.
ಸಿ ಎಮ್ನೇ ಸಿ ಎಮ್ನೇ ಎಮ್ ಎಲ್ ಎ ಸರ್.
ಒಂದ್ ನಿಮ್ಮ ಆ ಜಾಗಕ್ಕೆ ಅವ್ರು ಮಾಡ್ಲಿಲ್ಲ, ನೀನ್ ಎಲ್ಲಿಗ್ ಮಾಡ್ತಾರೆ?
ಈಗ ಅವ್ರು ಮಾತಾಡ್ಕೊಂಡು ಬಂದಿದ್ದಾರೆ ಸಾಹೇಬ್ರ. ಈಗ ಶಿಫ್ಟ್ ಮಾಡ್ಲಿಕ್ಕೆ ಟೈಮ್ ಬಿಟ್ಟಿದೆ, ಮತ್ತೆ ಮಾಡ್ತಾರೆ ಅಂತ ಹೇಳಿ.
ಹಾ, ಹೌದಾ? ಸರಿ ಆಯ್ತು, ನನಗೇನಿಲ್ಲ. ಬಟ್ ಇದು ನಿಮ್ಗೆ ನನ್ನ ಪ್ರಕಾರ ಇದಕ್ಕೂ ಸುಮಾರು ಖರ್ಚು ಬರುತ್ತೆ
ಬಂತು ಸರ್.
ಬರುತ್ತೆ
ಎಮ್ ಎಲ್ ಎ ಸಾಹೇಬ್ರಿಗೆ ಕೊಟ್ಟು
ಆಗುತ್ತೆ ಅಂದ್ರೆ ನನಗೇನಿಲ್ಲ. ಬಟ್ ಏನಂದ್ರೆ ಇದಕ್ಕೂ ಸುಮಾರು ಸ್ಪೆಂಡ್ ಮಾಡ್ಬೇಕು ನೀವು, ಯಾಕೆಂದ್ರೆ ಇದು ಬಿಲ್ಡಿಂಗ್ ಆ ಸ್ಥಿತಿಲಿ ಇದೆ ಅಲ್ವಾ ವಿಜಯ್? ಇಲ್ಲ, ಅದನ್ನ ನೋಡ್ತೀನಿ ನಾನು, ಅದನ್ನ ನೋಡ್ತೀನಿ ಈಗ.
ಇದು ನೋಡಿದ್ರೆ ಸರ್, ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ.
ಆ, ಈಗ ಅದಕ್ಕೆ ಹೋಗ್ಬಿಡೋಣ ಈಗ.
ಹಾಂ
ನಿಮ್ ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿದ್ದೆ, ನೋಡ್ಕೊ ಬಂದೆ ಅಂತ ಹೇಳಿ ನಾನೇ ಹೇಳ್ತೇನೆ.
ನೀವೇ ಕಾರ್ಯಕ್ರಮ ತೋರಿಸ್ತೀವಿ ಸರ್, ಅವ್ರನ್ನ
ಬಾಗಲಕೋಟೆಗೆ ಬಂದಾಗ ನಮ್ಮ ಮಧ್ಯದಲ್ಲಿ ಒಂದು ರೋಡ್ ಬರುತ್ತೆ, ಇದು ಬರುತ್ತಲ್ಲ,
ಇಲ್ಲ ಸರ್.
ಕನೆಕ್ಟಿವಿಟಿ.
ಕನೆಕ್ಟಿಂಗ್ ರೋಡ್ ಬರುತ್ತೆ. ಆಮೇಲೆ ಆ ಹೈವೇ ಎಲ್ಲಿ ಹೋಗುತ್ತೆ ಅದು?
ಅದು
ನ್ಯಾಷನಲ್ ಹೈವೇ ಹೈದರಾಬಾದ್.
ಹೈದರಾಬಾದ್. ಹೈದರಾಬಾದ್.
ಗೊತ್ತಾಯ್ತು, ಅದೇ ಕಂಟಿನ್ಯೂ. ಇವೆಲ್ಲ ಆಯ್ತು ಅಂತಂದ್ರೆ ನಿಮ್ಗೆ ಬಿಲ್ಡಿಂಗ್ ರೆಡಿ ಆಗುತ್ತೆ.
ಸರ್, ಇಲ್ಲೇ ಐತೆ. ಈಗ ಇವೇನು ಗಿಡಗಳು ಕಾಣ್ತಾವ ಸರ್, ಅದ್ರ ಮುಂದೆ ಸ್ವಲ್ಪ ಅಲ್ಲೇ ಬಂದೈತೆ ಸರ್.
ಅವ್ರು ಅವ್ರು ಸರ್ವೆ ಮಾಡಿ ಐಡೆಂಟಿಫೈ ಮಾಡಿ.
ಬೋರ್ವೆಲ್ ನೋಟಿಸ್ ಐತಿ.
ಆಗಿದೆಯಾ?